गुरुर्ब्रह्मा गुरुर्विष्णु गुरुर्देवो महेश्वरः, गुरुर्साक्षात् परब्रह्मा तस्मै श्रीगुरवे नमः। गुरुर्ब्रह्मा गुरुर्विष्णु गुरुर्देवो महेश्वरः, गुरुर्साक्षात् परब्रह्मा तस्मै श्रीगुरवे नमः।
ಗಜದಂಡ ಗುರುಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಹಿರಿಯರೇ, ಶಿಕ್ಷಕ ವೃಂದದವರೇ, ಸನ್ಮಾನಿತರೇ, ಪತ್ರಕರ್ತರೇ, ಈ ದಿನ ನಾನು ತಮ್ಮನ್ನುದ್ದೇಶಿಸಿ ಎರಡು ಮಾತನಾಡಲು ಇಚ್ಛಿಸ್ತಾ ಇದ್ದೇನೆ. ಈಗಾಗಲೇ ನಮ್ಮ ಉಪನ್ಯಾಸಕರು ಮತ್ತು ಶಾಂತಗೌಡರು ಮತ್ತು ಆದಾಯ್ ಸರು ಎಲ್ಲ ಹಿರಿಯರು ನಿಮ್ಮನ್ನು ಉದ್ದೇಶಿಸಿ, ಶಿಕ್ಷಕ ವೃತ್ತಿಯನ್ನು ಉದ್ದೇಶಿಸಿ ಶಿಕ್ಷಣದ ಬಗ್ಗೆ ಹಲವಾರು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಸಮಯದ ಅಭಾವ ಇದೆ, ಹಾಗಾಗಿ ನಾನು ಹೆಚ್ಚಿಗೆ ಹೇಳಲಾರೆ. ಯಾಕಂದರೆ ನನ್ನ ಉದ್ದೇಶ ಸಂಘಟನೆ. ಆ ಸಂಘಟನೆ ನೇತೃತ್ವದಲ್ಲಿ ಒಂದು ಶಿಕ್ಷಕರಿಗೆ ಗೌರವವನ್ನು ಸಲ್ಲಿಸಬೇಕಾಗಿತ್ತು. ಆ ಒಂದು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾಯ್ತಂದರೆ ನನಗೆ ಹಲವಾರು ರೀತಿಯ ವಯಸ್ಸಿನಲ್ಲಿ ನನ್ನ ವಯಸ್ಸಿನ ಅನುಭವ ಇರ್ತಕ್ಕಂಥವರು ಎಲ್ಲರೂ ನನಗೆ ಕೈ ಜೋಡಿಸಿ, ಅಂದರೆ ಯಾದವ್ ಸರ್ ಇರ್ಬೋದು, ಆದಯ್ ಸರ್ ಇರ್ಬೋದು, ಸಿದ್ದರಾಮ್ ಸೌಕರ್ ಇರ್ಬೋದು, ಅದೇ ರೀತಿಯಾಗಿ ಕಂದಗಲ್ ಸರು, ಡಾಕ್ಟರ್ ಸರ್, ತದನಂತರ ಎಲ್ಲ ಹಿರಿಯರು ನನಗೆ ಭಾಳ ಸಾಥಿ ಕೊಟ್ಟರು. ವಿನಯ್ ಕುಮಾರ್ ಅವರು ಕೂಡ ಸಾಥಿ ಕೊಟ್ಟರು. ಸಾಥಿ ಕೊಟ್ಟು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ನಿಜ ಹೇಳ್ಬೇಕಂತಂದರೆ ಈ ಕಾರ್ಯಕ್ರಮವನ್ನು ನಮ್ಮ ಪ್ರಥಮ ಅಧ್ಯಕ್ಷರಾಗಿರ್ತಕ್ಕಂಥ ಪುರದಪ್ಪ ವಕೀಲರ ಮಗನಾದ ಮಗನಾಗಿರ್ತಕ್ಕಂಥ ಸಂಜೀವ್ ಸರ್ ಕಾಲೇಜಿನಲ್ಲಿ ನಡಿಬೇಕಾಗಿತ್ತು. ಯಾಕಂದ್ರೆ ಆಗಾಗಲೇ ಕಾರ್ಡ್ಗಳು ಕೂಡ ಅದೇ ರೀತಿಯಾಗಿ ಪ್ರಿಂಟ್ ಆಗಿತ್ತು. ಕೊನೆಯ ಹಂತದಲ್ಲಿ ಈ ಒಂದು ಸ್ಥಳ ಬದಲಾವಣೆ ಮಾಡಬೇಕಾದಂಥ ಅನಿವಾರ್ಯತೆ ಬಂದಾಗ ನಾವೆಲ್ಲರೂ ಹಿರಿಯರು ಸೇರಿಕೊಂಡು ಒಂದು ಸಂಜೀವ್ ಸರ್ ಹತ್ರ ಮಾಡಿ ಮಾತನಾಡಿದಾಗ, ಇಲ್ಲ ಟೀಚರಿಗೆ ತೊಂದರೆ ಆಗೋದು ಬೇಡ, ಬಂದವ್ರಿಗೆ ತೊಂದರೆ ಆಗೋದು ಬೇಡ, ನಮ್ಮ ಉದ್ದೇಶ ನೆರವೇರಬೇಕು ಅಷ್ಟೇ, ಹಾಗಾಗಿ ಕಲ್ಯಾಣ ಮಂಟಪದಲ್ಲಿ ಮಾಡೋಣ ಎನ್ನುವ ಒಂದು ಮಾತನ್ನು ಹೇಳುತ್ತಾ, ಆ ಒಂದು ನಿಜ ಹೇಳ್ಬೇಕಂದ್ರೆ ಅವರ ತಂದೆಯವರ ನೆನಪಿಗಾಗಿ ಎಲ್ಲ ಶಿಕ್ಷಕ ವೃಂದದವರಿಗೆ ಈ ದಿನ ಅವರಿಗೆ ಒಂದು ಪ್ರಸಾದದ ವ್ಯವಸ್ಥೆಯನ್ನು ನನ್ನ ಕೈಯಾರೆ ನಾನೇ ಮಾಡ್ತೀನಿ ಅಂತ ಅದ್ರ ಖರ್ಚು ವೆಚ್ಚಗಳನ್ನು ಕೂಡ ಅವರು ನೋಡಿಕೊಂಡ್ರು. ಅದೇ ರೀತಿಯಾಗಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಸದಾ ನಿಜ ಹೇಳ್ಬೇಕಂದ್ರೆ ಕೇಳಿದ್ರೆ ಇಲ್ಲ ಅನ್ಲಾರ್ದಂಥ ವ್ಯಕ್ತಿ ಆಗಿರ್ತಕ್ಕಂಥ ಡಾಕ್ಟರ್ ಸಿದ್ದರಾಮಪ್ಪ ಸಾವ್ಕಾರರು ಕೂಡ ನಮ್ಮ ರಾಯಚೂರು ಜಿಲ್ಲೆಯ ಮಹಾಪೋಷಕರವರು, ಸಂಘಟನೆಯ ಮಹಾಪೋಷಕರವರು. ನಾವು ಶಿಕ್ಷಕರಿಗೆ ಏನಾದರೂ ಒಂದು ಗಿಫ್ಟ್ ಕೊಡಬೇಕಲ್ಲ ಅವರಿಗೆ, ನಾವು ಪ್ರತಿ ವರ್ಷ ಬ್ಯಾಗ್ಗಳನ್ನು ಕೊಡ್ಬೇಕಂತ ಅನ್ಕೊಂಡಿದ್ದೀವಿ, ಹೆಂಗೆ ಮಾಡೋಣ ಅಂತ ಕೇಳಿದಾಗ, ಇಲ್ಲ ನಾವು ನಿಮ್ಮ ಜೊತೆ ಇರೋದೇ ಇಂಪಾರ್ಟೆಂಟು, ಹಾಗಾಗಿ ನೀವೇನು ಹೇಳ್ತೀರಿ ನಾನು ಅದನ್ನು ಮಾಡ್ತೀವಿ ಅಂತಂದರು. ಎಲ್ಲ ಒಂದು ಶಿಕ್ಷಕರಿಗೆ ಅಂದರೆ ಸನ್ಮಾನಿತ ಶಿಕ್ಷಕರಿಗೆ ಬ್ಯಾಗ್ಗಳನ್ನು ಅವರು ದಾನವಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಈ ಯಶಸ್ಸಿನ ಮುಂದೆ ನಾನು ಏನು ಮಾತನಾಡಲಾರೆ. ಹಾಗ ಹಾಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ಸಿ ಯಶಸ್ಸು ಏನಾಗಿದಲ್ಲ ಅದೇ ನನ್ನ ಅಧ್ಯಕ್ಷೀಯ ಭಾಷಣ ಅನ್ನೋ ಒಂದು ಮಾತನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಪ್ರಥಮವಾಗಿ ನಾವು ಬಿ ಆರ್ ಅವರು ನಮ್ಮ ತಾಲೂಕಿಗೆ ಬಂದಾಗ ನಮ್ಮ ಸಂಘಟನೆಯವರು, ನಮ್ಮ ಆದೇಶ್ ಸರ್ ಅವರು ಏನಂದರು, ಹೋಗಿ ಅವರಿಗೆ ಸನ್ಮಾನ ಮಾಡೋಣ ಅಂತ ಹೇಳಿದ್ರು. ನಾವೇನಂದ್ವಿ, ಒಂದು ಕಾರ್ಯಕ್ರಮಕ್ಕೇ ಕರೆದು ಆ ಕಾರ್ಯಕ್ರಮದಲ್ಲಿ ಅದ್ಧೂರಿಯಾಗಿ ಅವರಿಗೆ ಸನ್ಮಾನ ಮಾಡಿದ್ರಾಯ್ತು ಅಂತ ಅನ್ಕೊಂಡ್ವಿ. ಅವ್ರ ಭಾಗದವರೇ ಉಪನ್ಯಾಸಕರಾಗಿ ಬಂದಿದ್ರು, ಅವರಂತೆ ಕೂಡ ಮೇಡಮ್ ಅವರು ಮಾತಾಡಿದ್ರು, ಭಾಳ ಚೆನ್ನಾಗಿ ಮಾತಾಡಿದ್ರು. ಕೊನೆಯವರೆಗೂ ಕೂಡ ಇದ್ದು ಮತ್ತೆ ಒಪ್ಕೊಂಡಿದ್ದಾರೆ. ಎಲ್ಲ ಶಿಕ್ಷಕರಿಗೂ ಸನ್ಮಾನ ಮಾಡುವ ಕಾರ್ಯಕ್ರಮವನ್ನು ಅವರು ಮುಗಿಸ್ಕೊಂಡೇ ಹೋಗ್ತು ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಒಂದು ನನ್ನ ಅನಂತ ಧನ್ಯವಾದಗಳನ್ನ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಮಾತನಾಡಲು ಅವಕಾಶ ಕೊಟ್ಟಂಥ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕರಿಸುತ್ತಾ ಜೈ ಹಿಂದ್, ಜೈ ಒಕ್ಕೂಟ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.